ಎಲ್ಲಾರು ಬೆಳೆ ಕಡಿಮೆ ಬೆಳೆ ಕಡಿಮೆ ಅಂತ ಎಲ್ಲಾರ್ದು ರೇಟ್ ಡೌನೇ. ನಮ್ಮದ್ ಮಾತ್ರ ಹೋದ ವರ್ಷಕ್ಕಿಂತ ಈ ಸಲಿನೇ ಜಾಸ್ತಿ. ಹಂಡೊಡ್ಕ ಅನ್ನೋದು ಅಷ್ಟೇ, ಹಂಡೊಡ್ಕ ಜಾಸ್ತಿ ಇತ್ತು ಮುಂಚೆ, ಎಲ್ಲೂ ಇಲ್ಲ ಈ ಸಲನ.
ಓಕೆ,
ಹೋದ ವರ್ಷಕ್ಕಿಂತ ಈ ವರ್ಷ 1.5 ಲಕ್ಷ 2 ಲಕ್ಷ ರೂಪಾಯಿ ಹೆಚ್ಚಿಗೆ ಆಗಿ ನೋಡಿದೀವಿ ನಾವು.
ತ್ಯಾಜ್ಯ ನಿರ್ವಹಣೆ ಮಾಡಿದ್ರೆ, ಹಸಿರೆಲೆ ಗೊಬ್ಬರನ ಮಾಡಿದ್ರೆ, ಇಷ್ಟು ಪರಿಪೂರ್ಣವಾಗಿ ಒಬ್ಬ ರೈತರು ಅಳವಡಿಸ್ಕೊಂಡ ಮೇಲೆ ರಿಸಲ್ಟ್ ನಿಮ್ಗೆ ಸಕ್ಸಸ್ಫುಲ್ ಇದೆ.
ಹೌದು, ಹಸಿರೆಲ್ಲ ಗೊಬ್ಬರ 100% ನಮ್ದು ತೋಟನೇ ಚೇಂಜ್ ಆಗ್ಬಿಟ್ಟಿದೆ.
ನಿಟ್ಕೊಳ್ಳಿ.
ಮುಂಚೆ ಎಲ್ಲ ಹಿಂಗ್ ಕಾಣ್ತಿರ್ಲಿಲ್ಲ. ಅಲ್ಲಿ ಎಷ್ಟೋ ವರ್ಷದ ಹಳೆ ತೋಟ ಕೈ ಬಿಟ್ಟವ್ರೆ ಅನ್ನೋ ತೋಟ ನಂಗಿರೋದು. ಈ ಸಲ ಮಾತ್ರ ಅದನ್ನ ಯೂಸ್ ಮಾಡ್ದಾಗ್ಲಿಂದ ನಾವು ಒಳ್ಳೆ ರೋಡ್ ಸೈಡ್ ಅಲ್ಲಿ ಹೋಗೋರೆಲ್ಲ ಕೇಳ್ತಾರೆ, ಏನ್ ಹಾಕ್ತಿದಾರೆ ಇದಕ್ಕೆ, ಹಿಂಗೈತಲ್ಲ ತೋಟ ಅಂತ.
ಈ ಗೊಬ್ಬರ ಹಾಕಿರೋ ತೋಟಗಳೆಲ್ಲ ಫೇಲ್ ಆಗಿದಾವ ನಮ್ಮೂರಾಗ,
ಹಾ
ರಾಸಾಯನಿಕ ಗೊಬ್ಬರ ಬಳಸ್ತಾರ ನಿಮ್ ಕಡೆ?
ಹಾ ಎಲ್ಲ ಬೆಳೆ ನೋಡಿ, ಈ ವರ್ಷ ಆಲ್ಮೋಸ್ಟ್ ಎಲ್ಲಾರು ಬೆಳೆ ಕಡಿಮೆ ಬೆಳೆ ಕಡಿಮೆ ಅಂತ ಎಲ್ಲಾರ್ದು ರೇಟ್ ಡೌನೇ.
ಫೇಲ್ ಆಗಿದಾವ.
ನಮ್ಮದ್ ಮಾತ್ರ ಹೋದ ವರ್ಷಕ್ಕಿಂತ ಈ ಸಲಿನೇ ಜಾಸ್ತಿ.
ನಮ್ಮ ಹೆಸರು ಅರುಣ್ ಕುಮಾರ್, ಊರು ಕಿಲಾರ್ದಲ್ಲಿ, ಬುಕ್ಕಾಪಟ್ಟಣ, ಸಿರಾ ತಾಲೂಕು.
ಅರುಣ್ ಕುಮಾರ್, ಕಿಲಾರ್ದಳ್ಳಿ ಊರು, ಬುಕ್ಕಾಪಟ್ಟಣ ಹೋಬ್ಳಿ. ನಮಸ್ತೆ.
ಡಾಕ್ಟರ್ ಸಾಯಿಲ್ ಸ್ಕಿಲ್ ಡೆವಲಪ್ಮೆಂಟ್ ಮಾಡಿ ಪ್ರೋಗ್ರಾಮ್ ಅಲ್ಲಿ ಬಂದ್ರಿ, ಪರಿಚಯ ಆಯ್ತು.
ಹೌದು ಸರ್,
ನಾಗರಾಜ್ ಅವ್ರ ಗೈಡೆನ್ಸ್ ಕೊಟ್ರು, ನಿಮ್ಗೆ ಆಯ್ತು.
ಹೌದು ಹೌದು ಹೌದು.
ಉಪಯೋಗ ಮಾಡಕ್ ಸ್ಟಾರ್ಟ್ ಮಾಡಿದ್ವಿ. ಎಷ್ಟು ಡೋಸ್ ಡಾಕ್ಟರ್ ಸಾಯಿಲ್ ಕೊಟ್ರಿ?
ನಾವು ಕೊಟ್ಟಿದ್ದವರು 3 ಡೋಸ್ ಕೂಡ ಕೇಳಿದ್ರು.
ಸರಿ,
ನಾವು ಅಲ್ಗೂನು ಇನ್ನ ಅನುಮಾನದಲ್ಲಿ ಒಂದೇ ಡೋಸ್ ಕೊಟ್ಟಿದ್ದು. ಒಂದೇ ಡೋಸ್ ಕೊಟ್ಬಿಟ್ಟು
ಸ್ಲರಿ ಎಷ್ಟು ಟೈಮ್ ಮಾಡಿದ್ರಿ?
ಜೀವಾಮೃತನ ಒಂದ್ 4-5 ಟೈಮ್ ಯೂಸ್ ಮಾಡಿದ್ವಿ.
ಓಕೆ, ನೀವು ಸ್ಲರಿ ಮ್ಯಾನೇಜ್ಮೆಂಟ್ ಹೆಚ್ಚು ಮಾಡಿದ್ರಿ.
ಹಾ ಹಾ, ಸ್ಲರಿ ಜಾಸ್ತಿ.
ಡಾಕ್ಟರ್ ಸಾಯಿಲ್ ಪ್ರಾಕ್ಟಿಕಲ್ ಆಗಿ ನೋಡೋಣ, ಇದೇನು ಅನುಮಾನದ ಮೇಲೆ ಒಂದು ಡೋಸ್ ಕೊಟ್ರಿ.
ಏನ್ ನಮ್ಮವೇ, ಹಾ ಹಾ ನಮ್ಮವೇ ದನಗಳಿರೋದ್ರಿಂದ ಸಗಣಿ ಜಾಸ್ತಿ ಯೂಸ್ ಆಗೋದ್ರಿಂದ ಇತ್ತಲ್ಲ, ಹಂಗಾಗಿ ಸ್ಲರಿನೇ ಜಾಸ್ತಿ ಯೂಸ್ ಮಾಡೋಣ ಅಂತೇಳಿ ಅದನ್ನೇ ಒಂದ್ 4-5 ಡೋಸ್ ಕೊಟ್ಟಿದ್ವಿ.
ಓಕೆ, ತಪ್ಪೇನಲ್ಲ. Potash mobilising bacteria, phosphate solubilising bacteria ಮುಂದೆ ಮಾಡಿದ್ರ 3, 4, 5 ಟೈಮ್ ಕೊಟ್ಟಿದ್ರೆ.
ಹಾ
ಬಟ್ ಡಾಕ್ಟರ್ ಸಾಯಿಲ್ ಜೀವಾಣುಗಳ ಗೊಬ್ಬರನ ಒಂದ್ ಟೈಮ್ ಕೊಟ್ಟಿದ್ರೆ.
ಹಾ, ಒನ್ ಟೈಮ್ ಕೊಟ್ಟಿದ್ವಿ.
ಡಾಕ್ಟರ್ ಸಾಯಿಲ್ ಕೊಟ್ಮೇಲೆ, ಸ್ಲರಿ ಕೊಟ್ಮೇಲೆ ಹಿಂದೆ 5 ವರ್ಷ ರಾಸಾಯನಿಕ ಗೊಬ್ಬರ ಕೊಟ್ಟ ನಿಮ್ ತೋಟ ಹೆಂಗಿತ್ತು, ಈ ಒಂದ್ ವರ್ಷ ಪರಿವರ್ತನೆ ಏನಾಯ್ತು?
ಹಾ, ಈ ಸಲ ನಾವು ಅದನ್ನ ಕೊಟ್ಟಾಗ್ಲಿಂದ ಅಲ್ ಡ್ರಾಪ್ ಫುಲ್ ಕಂಟ್ರೋಲ್ ಆಗೈತೆ.
ಅಲ್ ಡ್ರಾಪಿಂಗ್ ಪೂರ್ತಿ ನಿಂತಿದೆ.
ಅಲ್ ಡ್ರಾಪ್ ಇಲ್ವೇ ಇಲ್ಲ, ಎಲ್ಲಿ ಹುಡ್ಕೋರು ಅಲ್ ಬಿದ್ದಿರೋದು ಕಾಣ್ತಲೇ ಇಲ್ಲ.
ಈ ಅಂಡೊಡ್ಕ
ಹಂಡೊಡ್ಕ ಅನ್ನೋದು ಅಷ್ಟೇ, ಹಂಡೊಡ್ಕ ಜಾಸ್ತಿ ಇತ್ತು ಮುಂಚೆ, ಎಲ್ಲೂ ಇಲ್ಲ ಈ ಸಲನ.
ಓಕೆ,
ಒಂದೇ ಡೋಸ್ಗೆ ನಮ್ದು ಹೋದ್ ಸರಿ ಆಕ್ಚುಲಿ ಎಲ್ಲಾರು ಬೆಳೆ ಜಾಸ್ತಿ ಇದ್ವು. ಅವಾಗ ರೇಟನ್ನು ಹಂಗೆ ಎಲ್ಲಾರು ಜಾಸ್ತಿ ತೋಟಕ್ಕೆ ಮಾರ್ತಾ ಇದ್ರು. ಹೋದ ವರ್ಷ ಆಕ್ಚುಲಿ ಬೆಳೆ ಜಾಸ್ತಿನೇ ಇತ್ತು, ಮಳೆ ಜಾಸ್ತಿ ಆಗಿ.
ಓಕೆ,
ಬಟ್ ಈ ವರ್ಷ ಎಲ್ಲಿ ನೋಡ್ರು ಬೆಳೆ ಕಡಿಮೆನೆ. ನಮ್ ತೋಟದಲ್ಲಿ ಮಾತ್ರ ಬೆಳೆ ಕಡಿಮೆ ಇಲ್ಲ, ಜಾಸ್ತಿ ಹೋದ ವರ್ಷಕ್ಕಿಂತ ಜಾಸ್ತಿ ಇದೆ.
ನಿಮ್ಮೂರಲ್ಲಿ ಬೆಳೆ ಕಮ್ಮಿ ಆಗಿಲ್ಲ
ಮುಂಚೆ ನಾವು ಉಳುಮೆ ಮಾಡಿದ್ರು ಮೃದು ಬರ್ತಿರ್ಲಿಲ್ಲ.
ನೋಡಿ. ತ್ಯಾಜ್ಯ ನಿರ್ವಹಣೆನೂ ಮಾಡಿದಿರಾ, ಆಮೇಲೆ ಇವ್ರು ಅಡ್ವೈಸ್ ಮಾಡಿದಂತ ವೆಲ್ವೆಟ್
ಹಾ ಹಾ, ವೆಲ್ವೆಟ್ ಬೀಮ್ಸ್ ಬೇರೆ ತಂದು ಕೊಟ್ಟಿದ್ರು, ಅದನ್ನು ಹಾಕಿದ್ವಿ.
ತಂದು ಕೊಟ್ರು. ಮಣ್ಣು ಅಲ್ಲಿಗೆ ಆರ್ಗ್ಯಾನಿಕ್ ಕಾರ್ಬನ್ ಮಣ್ಣು ಮೃದುವಾಯ್ತು.
ಹಾ, ಹೋದ ವರ್ಷಕ್ಕಿಂತ ಈ ವರ್ಷ 1.5 ಲಕ್ಷ 2 ಲಕ್ಷ ರೂಪಾಯಿ ಹೆಚ್ಚಿಗೆ ಆಗಿ ನೋಡಿದ್ವಿ ನಾವು.
ಆಮೇಲೆ ಇನ್ನೊಂದು ಮನ್ಸಿಗೆ ಡ್ರಾಪಿಂಗ್ ಇಲ್ಲ, ಅಳ್ಳು ಅಂಡೊಡ್ಕ ಇಲ್ಲ, ಅದು ಮನಸ್ಸಿಗೆ ಸಂತೋಷ ಅನ್ಸುತ್ತೆ.
ನಮ್ ಅದೇ ನಮಗೆ ಅದೇ ಇನ್ನು ಕಂಟಿನ್ಯೂಸ್ ಆಗಿ ಅದನ್ನೇ ಯೂಸ್ ಮಾಡ್ಬೇಕು ಅಂತ ನಾವು ಡಿಸೈಡ್ ಆಗ್ಬಿಟ್ಟಿದೀವಿ. ಅಡಿಕೆ ಪಟ್ಟೆ ಮುಂಚೆ ಚಿಕ್ಕದಾಗಿ ಬರ್ತಾ ಇತ್ತು, ಒಬ್ಬೊಬ್ರು ಊಟ ಮಾಡ್ಬೋದು ಅಷ್ಟೇ. ಇವಾಗ ಅಡಿಕೆ ಪಟ್ಟೆನೂ ಅಷ್ಟೇ, ಮೂವರ್ ಊಟ ಅಷ್ಟು ದೊಡ್ಡ ದೊಡ್ಡದಾಗಿ ಬರ್ತಾ ಇದೆ.
ಬರ್ತಾ ಇದೆ ಅಂದ್ರೆ ಕಾರಣ ಮಣ್ಣು ಫಲವತ್ತತೆ ಆಯ್ತಲ್ಲ, ಅಡಕೆ
ಆಮೇಲೆ ಎಲ್ಲಿ ತುಳಿದ್ರು ಗಡಸೆ ಇರೋದು ನಮ್ ನೆಲ. ಇವಾಗ ಕೈಯಲ್ಲೇ ಬೇಕಾದ್ರೆ ಎಲ್ಲಿ ಬೇಕಾದ್ರೂ ಸ್ಮೂತ್ ಆಗ್ಬಿಟ್ಟಿದೆ.
ತ್ಯಾಜ್ಯ ಎಲ್ಲ ಕರಗ್ತಾ ಇದೆ, ಎಲ್ಲ ಗರಿ ಕಸ ಎಲ್ಲ ಕರಗ್ತಾ ಇದೆ.
ಎಲ್ಲ ಕರಗ್ತಾ. ಮೊದ್ಲು ಇವನ್ನೆಲ್ಲ ತೆಗೆದ್ಬಿಟ್ಟು ನಾವು ಆಚೆ ಗೇ ಉಳುಮೆ ಮಾಡ್ಬೇಕು ಅಂತೆಲ್ಲ ಆಚೆ ತೆಗೆದು ಸುಟ್ಟಾಕ್ಬಿಡ್ತಾ ಇದ್ವಿ.
ಓಕೆ ಓಕೆ,
ಗೊತ್ತಾಗದ ಗೇಯಕ್ಕೆ ತೊಂದ್ರೆ ಮಾಡುತ್ತೆ ಅನ್ಬಿಟ್ಟು ಗರಿ ಎಲ್ಲ ಬಾಚಿ.
ಈಗ ನೀವು ಗೇಮ್ ನಿಲ್ಸಿದ್ರೆ ಇವರ ಅಡ್ವೈಸ್ ಮೇಲೆ ಸಾವಯವ ಕೃಷಿಗಿಳಿದಿದ್ದೀರಾ, ಡಾಕ್ಟರ್ ಸಾಯಿಲ್ ಯೂಸ್ ಮಾಡಿದ್ರ, ಸ್ಲರಿ ಯೂಸ್ ಮಾಡಿದ್ರ, ತ್ಯಾಜ್ಯ ನಿರ್ವಹಣೆ ಮಾಡಿದ್ರ, ಹಸಿರೆಲೆ ಗೊಬ್ಬರ ಮಾಡಿದ್ರ, ಇಷ್ಟು ಪರಿಪೂರ್ಣವಾಗಿ ಒಬ್ಬ ರೈತರು ಅಳವಡಿಸ್ಕೊಂಡ ಮೇಲೆ ರಿಸಲ್ಟ್ ನಿಮ್ಗೆ ಸಕ್ಸಸ್ಫುಲ್ ಇದೆ, ನಿಮ್ಗೆ ಸಮಾಧಾನ ಇದೆ.
ಹೌದು ಹೌದು, ಹಸಿರೆಲ್ಲ ಗೊಬ್ಬರ 100% ನಮ್ಗೆ. ನಮಗೂ
ಸಮಾಜಕ್ಕೆ ರೈತ ಬಾಂಧವರಿಗೆ ಡಾಕ್ಟರ್ ಸಾಯಿಲ್ ಯೂಸೇಜ್ ಮಾಡಿ ಸಾವಯವ ಕೃಷಿ ಮಾಡಿ ಮಣ್ಣಿನ ಆರೋಗ್ಯ ಹೆಚ್ಚಿಸ್ಕೊಳ್ಳಿ ಅಂತ ಸಂದೇಶ ಕೊಡ್ಬೋದಾ?
ಖಂಡಿತ ಸಹ. ಇದರಿಂದ ನಾವ್ ಒಬ್ರೆಲ್ಲ ಇನ್ನ ಈ ತರ ಅಕ್ಕಪಕ್ಕ ಎಲ್ಲಾ ಜನಗಳು ಮಾಡ್ಬೇಕು. ಇವಾಗಲೇ ಅಲ್ಲೇ ಡಿಸೈಡ್ ಆಗ್ಬಿಟ್ಟಿದ್ವಿ, ಈ ಸಲ ತೋಟ ಯಾರಿಗೂ ಕೊಡಬಾರ್ದು, ನಾವೇ ಮಾಡ್ಬೇಕು ಅಂತ.
Yes, thank you, thank you. ಯಾಕಂದ್ರೆ ಇದೇ ತರ ಸಮಾಜದಲ್ಲಿ ಸಾವಯವ ಕೃಷಿ ಮಾಡಿ ಅದ್ರದ್ದು ಪ್ರತಿಫಲ ಕಂಡಾಗ ನಿಮ್ಗೆ ಅದ್ರದ್ದು ಖರ್ಚು ವೆಚ್ಚನೂ ಕಡಿಮೆ ಆಗುತ್ತೆ, ಲಾಭ ಹೆಚ್ಚಾಗುತ್ತೆ.
ಹೌದು ಸರ್, ಹೌದು,
ಸ್ವಂತ ಮಾಡಿ ಈ ವರ್ಷ ಅಡ್ವಾನ್ಸ್ ಆಗಿ 3 ಡೋಸ್ ತಂದಿಟ್ಕೊಂಡ್ಬಿಡ್ತೀನಿ, ಅಷ್ಟು ಚೆನ್ನಾಗಿದೆ ಅಂತ ಹೇಳಿದ್ರೆ ತುಂಬಾ ಧನ್ಯವಾದಗಳು.
ಖಂಡಿತ ಸರ್, ಹೌದು ಸರ್, ಖಂಡಿತ ಸರ್,
ಸಮಾಜಕ್ಕೆ ನಿಮ್ಮಂತ ರೈತರೇ ಬೇಕಾಗಿದೆ. ಧನ್ಯವಾದಗಳು ಸರ್. ನಾಗರಾಜ್ ಅವರೇ, ಇವ್ರಿಗೆ ಕೊಟ್ಟಂತ ಸಹಕಾರನ ಈ ಸುತ್ತಮುತ್ತ ರೈತರಿಗೆ ಕ್ಲೀನ್ ಆಗಿ ಎಜುಕೇಶನ್ ಕೊಡಿ, ರೈತನಿಗೆ ಒಳ್ಳೇದಾಗ್ಬೇಕು.
ಹೌದು ಸರ್.
ರೈತ 3 ಡೋಸಿಂದ ಒಂದ್ 30 ರೂಪಾಯಿ ಖರ್ಚಾಗುತ್ತೆ, ಅದು ಯಾವ ದೊಡ್ಡ ಕೆಲಸ ಅಲ್ಲ.
ಹೌದು ಹೌದು
ಒಂದು ಗಿಡಕ್ಕೆ 3 ಕೆಜಿ ಅಡಿಕೆ ಬಿದ್ರೆ 1200 ರೂಪಾಯಿ ಆದಾಯ ಇದೆ. 30 ರೂಪಾಯಿ
ಹೌದು.
ಹೌದು ಸರ್.
ಹಣಕಾಸು ನಮ್ಮ ರೈತ ಬಾಂಧವರಿಗೆ ಯಾವುದೇ ದೊಡ್ಡದಲ್ಲ.
ಹೌದು ಹೌದು
ದಯವಿಟ್ಟು ಹೋಗಿ ಪರಿಪಕ್ವವಾಗಿ ಅವ್ರಿಗೆ ಗೈಡ್ ಲೈನ್ಸ್ ಕೊಡಿ, ಸಮಾಜಕ್ಕೆ ಒಳ್ಳೇದಾಗುತ್ತೆ. ನಿಮ್ಮ ನಂಬರ್ ಡಿಸ್ಪ್ಲೇ ಮಾಡಿ ರೈತರು ಕಾಂಟ್ಯಾಕ್ಟ್ ಮಾಡೋದಕ್ಕೆ.
ಹೌದು ಸರ್. ಇದೇ ರೀತಿ ನಿಮ್ಮ ತೋಟದಲ್ಲಿ ಯಾವುದೇ ಮಾಹಿತಿ ಬೇಕಾದಲ್ಲಿ ನಮ್ಮನ್ನು ಸಂಪರ್ಕಿಸಿ. ನಮ್ಮ ಮೊಬೈಲ್ ನಂಬರ್ ಬಂದ್ಬಿಟ್ಟು 9880360870.